ಸುಮಾರು ಎರಡು ಕೋಟಿ ರೂಪಾಯಿ ಶುಲ್ಕನ ಮುನ್ನೂರು ಕುಟುಂಬಗಳ ಮೇಲೆ ಹಾಕಿರೋದು ಇವರೆಲ್ಲರೂ ಬೀದಿಗೆ ಬಂದಿದ್ದಾರೆ ಇದನ್ನ ದಯವಿಟ್ಟು ವೇವ್ ಆಫ್ ಮಾಡಬೇಕು ಅಂತ ನಿಮ್ಮ ಮೂಲಕ ಸರ್ಕಾರದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ ಈಗ ಈ ಭಾಗದಲ್ಲಿ ಕಬ್ಬಿನ ಬೆಳೆಗಾರರು ಜಾಸ್ತಿ ಇರೋದ್ರಿಂದ ರೈತರ ಅನುಕೂಲಕ್ಕಾಗಿ ಬೆಳಗಾವಿಯಲ್ಲಿರುವ ಸಕ್ಕರೆ ಆಯುಕ್ತರ ಕಚೇರಿಯನ್ನು ಪೂರ್ಣ ಪ್ರಮಾಣದಲ್ಲಿ ಕಾರ್ಯ ನಿರಿಸುವಂತೆ ಮಾಡುವುದು ಯಾಕೆ ಅಂದರೆ ಇಲ್ಲಿ ಹೋದರೆ ಸರ್ಕಾರಿ ಕಚೇರಿ ತೆಗ್ದಿದ್ದಾರೆ ಶುಗರ್ ಕೇನ್ ಕಮಿಷನರ್ ಕಚೇರಿನ ಆದರೆ ಅಲ್ಲಿ ಒಬ್ಬರು ಪಿ ಓನ್ ಇದ್ದಾರೆ ಯಾವುದೇ ಥರದ ಸಮಸ್ಯೆ ರೈತರ ಸಮಸ್ಯೆಗಳ ಬಗ್ಗೆ ಕೇಳಕ್ಕೆ ಯಾರೂ ಇಲ್ಲ ಅಲ್ಲಿ ಮತ್ತೆ ಅಥ್ನಿ ಬಗ್ಗೆ ಅಥಣಿಯಲ್ಲಿರುವಂಥ ಈಗ ಮಾನ್ಯ ಸದಸ್ಯರು ಹೇಳ್ದಂಗೆ ಈ ಬಸವೇಶ್ವರ ನೀರಾವರಿ ಯೋಜನೆ ಇದಾಗಲೇ ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಶುರುವಾಗಿರೋದ್ದು ಇನ್ ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಂಪ್ ಕಂಪ್ಲೀಟ್ ಆಗಬೇಕಾಗಿರೋಂಥದ್ದು ಸುಮಾರು ಅರವತ್ತು ಸಾವಿರ ಎಕರೆ ಅಷ್ಟಕ್ಕೆ ನೀರಾವರಿ ಯೋಜನೆಯನ್ನ ಕಲ್ಪಿಸ್ಕೊಡ್ತದೆ ಅದನ್ನು ಅತಿ ಶೀಘ್ರದಲ್ಲೇ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಈ ಭಾಗದ ಕಬ್ಬು ಕಟಾವು ಗ್ಯಾಂಗ್ಗಳೇನಿದೆ ಇವರೆಲ್ಲರೂ ನಮ್ಮ ಭಾಗಕ್ಕೆ ಬರ್ತಾರೆ ಈಗ ಕಬ್ಬು ಕಟಾವು ಮಾಡೋಕ್ಕೋಸ್ಕರ ಅವ್ರುಗಳಿಗೆ ಯಾವುದೇ ಥರದ ಸರ್ಕಾರದಿಂದ ಅನುದಾನಗಳಿಲ್ಲ ಅದಕ್ಕೆ ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನೆಂದರೆ ಜಾಬ್ ಕಾರ್ಡ್ಗಳನ್ನ ಅವ್ರಿಗೆ ಮಾಡ್ಕೊಡ್ಬೇಕು ಯಾಕೆಂದ್ರೆ ಅಲ್ಲಿಗೆ ಬಂದಾಗ ನಾವುಗಳು ಅಲ್ಲಿ ಅವ್ರ ಮಕ್ಕಳಿಗೆ ಶಾಲೆಗೆ ಸೇರ್ಸೋದಾಗ್ಲಿ ಇವನ್ನೆಲ್ಲ ನೋಡ್ಕೊತೀವಿ ಬಂದಾಗ ತಿಂಗಳಾನ್ ಗಟ್ಟಲೆ ಅವರು ಅಲ್ಲಿದ್ದು ಕಬ್ ಕಡಾಕ್ ಮಾಡಿ ಇಲ್ಲಿಗ್ ವಾಪಸ್ ಬರ್ತಾರೆ ಅದಾದ ನಂತರ ಈಗ ಆ ಏನು ವಿದ್ಯುತ್ ಶಕ್ತಿ ಬಗ್ಗೆ ಹನ್ನೆರಡು ಗಂಟೆ ಟೈಮ್ ಬೆಳಿಗ್ಗೆ ಮೂರ್ ಫೇಸ್ ಕರೆಂಟ್ ಕೊಡಬೇಕು ರಾತ್ರಿ ಒಂದು ಸಿಂಗಲ್ ಫೇಸ್ ಕರೆಂಟ್ ಕೊಡಬೇಕು ಅಂತ ಮೂಲಕ ಕೇಳ್ಕೊಳ್ತೀನಿ ರೈತರಿಗೆ ಹಲವಾರು ಸಮಸ್ಯೆಗಳಾಯ್ತು ಇವಾಗ ಬರೀ ಏಳು ಗಂಟೆ ಮಾತ್ರ ಕೊಡ್ತಿರೋಂಥದ್ದು ನಿಮ್ಗೆ ಗೊತ್ತಿರೋಂಥದ್ದು ರೈತ ಸಂಜೀನಿ ಅಡಿಯಲ್ಲಿ ಗದಗದ ಗದಗದಲ್ಲಿ ಕಡಲೆಕಾಯಿನ ಖರೀದಿ ಮಾಡಿರೋಂಥದ್ದು ಅಲ್ಲಿ ಸುಮಾರು ಹತ್ ಹತ್ತಾರು ಕೋಟಿ ರೂಪಾಯಿ ಬಾಕಿ ಇದೆ ಸು ನಾಲ್ಕು ಜನ ಆತ್ಮಹತ್ಯೆ ಮಾಡ್ಕೊಂಡಿರೋದ್ದು ನಮಗೆ ಗಮನಕ್ಕೆ ಬಂದಿದೆ ಇದನ್ನ ಕೂಡಲೇ ಸರ್ಕಾರದವರು ಗಮನ ಹರಿಸಿ ಅದನ್ನ ಕ್ರಮ ತಗೊಳ್ಬೇಕು ತಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ ಮತ್ತೆ ಇಲಾಖೆಗಳು ಇಲಾಖೆಗಳಲ್ಲಿ ಜನರು ಕಮ್ಮಿ ಇರೋದ್ರಿಂದ ಕೃಷಿ ಇಲಾಖೆ ಎಸ್ಪೆಷಲಿ ಕೃಷಿ ಇಲಾಖೆ ಜನರು ಕಮ್ಮಿ ಇರೋದ್ರಿಂದ ಈಗ ಸದನವನ್ನು ಅಧ್ಯಕ್ಷ ಮೂರು ಗಂಟೆಗೆ ಮುಂದಿಡ